ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ DK YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಜ್ವರ, ಈ ಜ್ವರವನ್ನ ಹೇಗೆ ಉಪಚರಿಸಬೇಕು, ಜ್ವರ ಬಂದಾಗ ಯಾವ ರೀತಿ Manemaddu ಮಾಡಿಕೊಳ್ಳುವುದು ಎಲ್ಲವುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜ್ವರ ಅತ್ಯಂತ ಸಾಮಾನ್ಯವಾದ ತೊಂದರೆ. ದೇಹದ ಉಷ್ಣಾಂಶ 37 ಡಿಗ್ರಿ ಸೆಲ್ಸಿಯಸ್ ಅಥವಾ 98.6 ಡಿಗ್ರಿ ಪ್ಯಾರಾಚೂಟ್, ಇದು ಸಹಜ ಉಷ್ಣಾಂಶಕ್ಕಿಂತಲೂ ಹೆಚ್ಚಾದಾಗ ಜ್ವರ ಬಂದಿದೆ ಎನ್ನುತ್ತೇವೆ. ಜ್ವರ ಸಾಮಾನ್ಯವಾಗಿ ಸೋಂಕು ರೋಗಗಳು ಉಂಟಾದಾಗ ದೇಹದಲ್ಲಿ ಕೆಲವು ವಿಷವಸ್ತುಗಳು ಉತ್ಪತ್ತಿಯಾಗಿ ಉಷ್ಣಾಂಶ ಹೆಚ್ಚುವುದರಿಂದ ಉಂಟಾಗುತ್ತದೆ. ಇದರಿಂದ ಮೈ ಬೆಚ್ಚಗಾಗಿ ಸುಡುವುದು, ಆಯಾಸ, ಹಸಿವು ಆಗದೇ ಇರುವುದು, ಮಾನಸಿಕ ಆಲಸ್ಯ, ಕೆಲವೊಮ್ಮೆ ಚಳಿ ಹಾಗೂ ನಡುಕ ಮುಂತಾದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಜ್ವರಕ್ಕೆ ಅನೇಕ ಕಾರಣಗಳಿವೆ. ಸಾಮಾನ್ಯವಾಗಿ ವೈರಸ್ ಸೋಂಕು, ಫ್ಲೂ ಜ್ವರ, ನೆಗಡಿಗಳಿಂದ ಜ್ವರ ಬರುತ್ತದೆ. ಮಲೇರಿಯಾ, ನಿಮೋನಿಯಾ, ಟೈಫಾಯ್ಡ್ ಮೊದಲಾದ ರೋಗಗಳಲ್ಲಿ ಜ್ವರ ಪ್ರಧಾನ ಲಕ್ಷಣವಾಗಿ ಇರುತ್ತದೆ. ವೈರಸ್ನಿಂದ ಉಂಟಾಗುವ ಡೆಂಗು ಜ್ವರ ವಿಪರೀತ ತಲೆನೋವು ಹಾಗೂ ರಕ್ತಸ್ರಾವದಿಂದ ಕೂಡಿರುತ್ತದೆ. ಕ್ಷಯರೋಗ ಇದ್ದಲ್ಲಿ ಸಂಜೆಯ ಹೊತ್ತಿನಲ್ಲಿ ಮಂದ ಜ್ವರ ಬರುತ್ತದೆ. ಈ ರೀತಿಯಾಗಿ ಜ್ವರ ಕಾಣಿಸಿಕೊಳ್ಳುತ್ತದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಈಗಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಕೂಡ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಜ್ವರ ಬಂದಾಗ ಯಾವ ರೀತಿ ಉಪಚರಿಸಿಕೊಳ್ಳಬೇಕು ಎಂದರೆ, ಜ್ವರಕ್ಕೆ ಮುಖ್ಯವಾದ ಚಿಕಿತ್ಸೆ ಎಂದರೆ paracetamol ಔಷಧ. ಇದು ಅನೇಕ ಹೆಸರುಗಳಲ್ಲಿ ದೊರೆಯುತ್ತದೆ. ಅಡ್ಡ ಪರಿಣಾಮಗಳು ಹೆಚ್ಚೇನೂ ಇಲ್ಲದ ಇದು ಬಹಳ ಉಪಯುಕ್ತ ಔಷಧಿ. ಇದಲ್ಲದೆ ಒದ್ದೆ ಬಟ್ಟೆಯಿಂದ ಮೈ ಒರೆಸುವುದು ಮುಖ್ಯ. ವಿಶ್ರಾಂತಿ ಬಹಳ ಅಗತ್ಯ. ಶುಚಿಯಾದ ಸರಳವಾದ ಆಹಾರ ಸೇವನೆ, ಕಾದಾರಿದ ನೀರು ಕುಡಿಯುವುದು ಮುಖ್ಯವಾಗಿ ಇರುತ್ತದೆ. ನಂತರ ವೈದ್ಯರಿಗೆ ತೋರಿಸಿಕೊಳ್ಳುವುದು ಅಗತ್ಯ. ಹಾಗಾದರೆ ಕೆಲವೊಂದು ಮನೆಯಲ್ಲಿ ತಯಾರಿಸಿಕೊಳ್ಳಬಹುದಾದ Manemaddu ನೋಡುವುದಾದರೆ, 1 ತುಳಸಿ ಎಲೆ. ಜ್ವರಕ್ಕೆ ಬಹಳ ಪ್ರಸಿದ್ಧವಾದ Manemaddu. 10 ಗ್ರಾಂಗಳಷ್ಟು ತಾಜಾ ತುಳಸಿ ಎಲೆಗಳನ್ನ 2 ಗ್ರಾಂಗಳಷ್ಟು ಮೆಣಸಿನ ಪುಡಿಯೊಂದಿಗೆ 500 ಮಿಲಿಲೀಟರ್ ನೀರಿನಲ್ಲಿ ಬೆರೆಸಿ ದಿನಕ್ಕೆ 3 ಬಾರಿ ಕುಡಿಯಬೇಕು. 2 ಬೇವಿನ ಸೊಪ್ಪಿನ ಎಲೆಗಳ ರಸ ಜ್ವರಕ್ಕೆ ಒಳ್ಳೆಯ ಔಷಧಿ. 1 ಚಮಚದಷ್ಟು ಬೇವಿನ ಎಲೆಯ ರಸಕ್ಕೆ ಜೇನುತುಪ್ಪ ಬೆರೆಸಿ ದಿನಕ್ಕೆ 2 ಬಾರಿ ಕುಡಿಯಬೇಕು. 3 ಒಣ ದ್ರಾಕ್ಷಿಯ ಸೇವನೆಯಿಂದ ಜ್ವರ ಉಪಶಮನವಾಗುತ್ತದೆ. ಇದು ದಾಹವನ್ನ ತಣಿಸಿ ದೇಹದ ಉಷ್ಣಾಂಶವನ್ನ ಕಡಿಮೆಗೊಳಿಸುತ್ತದೆ. ಅರಿಶಿಣದ ಕಷಾಯ ಒಳ್ಳೆಯ ಔಷಧಿ. ಪ್ರತಿ ತಿಂಗಳಿಗೊಮ್ಮೆ 1 ಚಮಚದಷ್ಟು ಕಷಾಯವನ್ನ ಜ್ವರ ಇಳಿಯುವವರೆಗೂ ಕುಡಿಯಬೇಕು.
ಕಿತ್ತಳೆಯ ರಸ ಜ್ವರದ ರೋಗಗಳಿಗೆ ಸುಲಭವಾಗಿ ಸೇವಿಸಲಾಗುವ ಜ್ಯೂಸ್ ಇದು. ಶಕ್ತಿಯನ್ನು ನೀಡಿ ಮೂತ್ರದ ಪರಿಣಾಮವನ್ನು ಹೆಚ್ಚಿಸುತ್ತದೆ. ಅಮೃತ ಬಳ್ಳಿಯ ಕಷಾಯ ಜ್ವರಕ್ಕೆ ಒಳ್ಳೆಯ ಔಷಧಿ. ಮೆಂತ್ಯದ ರಸ ಜ್ವರಕ್ಕೆ ಉಪಯುಕ್ತ ಔಷಧಿ. ಈ ರಸವನ್ನು ದಿನಕ್ಕೆರಡು ಬಾರಿ ಸೇವಿಸಬೇಕು. ಹಾಗಾದರೆ ಕೆಲವೊಮ್ಮೆ ನಿಯಂತ್ರಣ ಹೇಗೆ ಮಾಡಿಕೊಳ್ಳುವುದು ಎಂಬುದನ್ನು ನೋಡುವುದಾದರೆ, ಚಳಿಗಾಲಕ್ಕೆ ಮೈ ಒಡ್ಡಬಾರದು. ಶುದ್ಧವಾದ ಕಾದಾರಿಸಿದ ನೀರನ್ನು ಕುಡಿಯಬೇಕು. ಮಳೆಯಲ್ಲಿ ನೆನೆಯಬಾರದು. ಅಶುದ್ಧವಾದ, ಉದಾಹರಣೆಗೆ ಬೀದಿಯಲ್ಲಿ ಮಾರುವ ಕತ್ತರಿಸಿದ ಹಣ್ಣುಗಳು ಮೊದಲಾದ ಆಹಾರಗಳನ್ನು ತಿನ್ನಬಾರದು. ಶುದ್ಧವಾಗಿ ಅಡುಗೆ ಮಾಡಿದ ಬಿಸಿಯಾದ ಆಹಾರವನ್ನು ಸೇವಿಸಬೇಕು. ಮನೆಯಲ್ಲಿ ಅಥವಾ ಮನೆಯ ಹತ್ತಿರ ಸೊಳ್ಳೆಗಳಿದ್ದರೆ ಅವುಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು. ಮನೆಯನ್ನು ಮತ್ತು ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ಶುಚಿಯಾಗಿ ಇಡಬೇಕು. ಈ ರೀತಿಯಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋಣ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.